ಫೋಕಸ್ ಇಂಪ್ರೂವ್ ಮಾಡ್ಕೋಬೇಕು. ಫೋಕಸ್ ಅಂದ್ರೆ ನೀವ್ ಏನ್ ಇದೀರೋ ಅದ್ರ ಕಡೆ ಮಾತ್ರ ಗಮನ ಕೊಡ್ಬೇಕು. This is called ಹಿಂಗ್ ಕಟ್ಕೋಬೇಕು ನೀವು. ಹಿಂಗ್ ಕಟ್ಕೊಂಡ್ಬಿಟ್ಟು ನಿಮ್ಗೆ ಕುದುರೆ ಕಟ್ತಾರ ನೋಡಿದಿರಲ್ಲ, ಫಾಸ್ಟೆಸ್ಟ್ ಅನಿಮಲ್ ಕುದುರೆ ಯಾಕಾಯ್ತು ಅಂತ ಅಂದ್ರೆ ಹಿಂಗ್ ಕಟ್ಬಿಡ್ತಾರ, ಅದು ಆ ಕಡೆ ಈ ಕಡೆ ನೋಡಿರ್ಬಾರ್ದು, ನುಗ್ತಾ ಇರುತ್ತದು. ನೀವು ಅಷ್ಟೇ ನಿಮ್ದು ಏನಿದೆ ಇಷ್ಟು ನೋಡ್ಕೊಂಡಿರ್ಬೇಕು. ಬಂಕಾಪುರಕ್ ಬಂದು ಮೂರ್ ತಿಂಗಳಾಯ್ತು ನಾನು. ಮೂರ್ ತಿಂಗಳಲ್ಲಿ ನಾನು ಇಡೀ ಕಾರ್ ಇದೆ, ಬಂಕಾಪುರದ ಸುತ್ತಮುತ್ತ ಇರೋ ಎಲ್ಲಾ ಟೂರಿಸ್ಟ್ ಪ್ಲೇಸು, ಅಗಡಿ ತೋಟ, ಅದೇನ್ ರಾಕ್ ಗಾರ್ಡನ್ ಎಲ್ಲ ನೋಡ್ಕೊಂಡ್ ಬರ್ಬೋದಿತ್ತು. But I have no time. ನಾನ್ ಹುಡುಗರಿಗೆ ಪಾಠ ಮಾಡ್ಬೇಕು, ನಾಲ್ಕ್ ಗಂಟೆ ಐದ್ ಗಂಟೆ ಹೋಗ್ಬೇಕು, ಮತ್ ಪ್ರಿಪೇರ್ ಆಗ್ಬೇಕು, ಎಂಟು ಗಂಟೆ ಲೈವ್ ಕ್ಲಾಸು, ಹತ್ತು ಗಂಟೆಗೆ ಮುಗಿಯುತ್ತೆ, ಹನ್ನೊಂದು ಗಂಟೆವರೆಗೂ ಮತ್ ಓದ್ಕೋಬೇಕು, ಬೆಳಗ್ಗೆ ಐದ್ ಗಂಟೆಗೆ ಹೇಳ್ಬೇಕು. ಓದು ಪಾಠ ಮಾಡು, ಓದು ಪಾಠ ಮಾಡು. ನನ್ಗೂ ಹುಡುಗರಿಗೆ ಅಷ್ಟೇ relationship. I don't know about ಕನಕದಾಸರ ಬಾಡ ಹೆಂಗಿದ್ರು ನಂಗ್ ಬೇಕಾಗಿಲ್ಲ, ರಾಕ್ ಗಾರ್ಡನ್ ಹೆಂಗಿದ್ರು ನಂಗ್ ಬೇಕಾಗಿಲ್ಲ, ನನ್ ಕೆಲ್ಸ ಏನು ಅದು. I am not a tourism person. ನಾನು ಬಾಡಕ್ಕೆ ಬಂದಿದ್ದೀನಿ ನೋಡ್ತಾ ಇರಿ ಅಂತ ಯೂಟ್ಯೂಬ್ ಚಾನಲ್ ಹೇಳಕ್ ಹೋಗ್ತಾ ಇಲ್ಲ ನಾನು. ಹಂಗಾಗಿ ಇಷ್ಟ್ ಕಟ್ಕೊಂಡ್ ನಮ್ ಕೆಲ್ಸ ನಾವ್ ಮಾಡ್ಬೇಕು. ನೀವು ಅಷ್ಟೇ ಫೋಕಸ್ ಅಂದ್ರೆ ಹಿಂಗಿರ್ಬೇಕು. ಫಾಸ್ಟ್ ಡ್ರೈವರ್ಸ್ ಇರ್ತಾರೆ, ಫಾಸ್ಟೆಸ್ಟ್ ಡ್ರೈವರ್ಸ್, ಅವ್ರು ಏನ್ ನೋಡ್ತಾರೆ ಅಂದ್ರೆ ಎಲ್ ಖಾಲಿ ಇದೆ ಜಾಗ ಅಷ್ಟೇ ನೋಡ್ತಿರ್ತಾರೆ, ಏನ್ ಅಡ್ಡ ಬರುತ್ತೆ ನೋಡಲ್ಲ. ಈಗ ನಾನು ಕಾರ್ ಓಡಿಸ್ತೀನಿ, ಮೊನ್ನೆ ನಮ್ ಪ್ರಿನ್ಸಿಪಾಲ್ ಕಾರ್ ಜೊತೆಗೆ ಹೋಗ್ತಾ ಇದ್ದೆ, ನೂರ ನಲ್ವತ್ತರಲ್ಲಿ ಓಡಿಸ್ತಾ ಇದ್ದೀನಿ ಅಷ್ಟೇ, ಒನ್ ಫಾರ್ಟಿ ಕಿಲೋಮೀಟರ್. ನಾನು ಒಂದೊಂದ್ಸರಿ ಒನ್ ಏಯ್ಟಿಯಲ್ಲಿ ಡ್ರೈವ್ ಮಾಡ್ತೀನಿ, one eighty kilometre speed. One ಫಾರ್ಟಿಗೆ drive ಮಾಡ್ತೀನಿ. ನಮ್ ಸರ್ ಬಂದು ಇವ್ರಿಗೆಲ್ಲ ಹೇಳಿದಾರೆ, ಸರ್ ಹೆಂಗ್ ಓಡಿಸ್ತಾರೆ ಸರ್ ಅಂತ ಒನ್ ಫಾರ್ಟಿಗೆ. ಏನಕ್ಕೆ ಅಂದ್ರೆ ಫಾಸ್ಟ್ ಡ್ರೈವರ್ಸ್ ಗಳಿಗೆ ಏನ್ ಟ್ರೈನಿಂಗ್ ಮಾಡ್ತಾರೆ ಅಂದ್ರೆ ಎಲ್ಲಿ ಸ್ಪೇಸ್ ಇದೆ ನೋಡು ಅಂತ. ರೋಡಲ್ಲಿ ಕಾರ್ ತಗೊಂಡ್ ಬರ್ತಾ ಇದೀವಿ, ಅಲ್ಲಿ ಎಮ್ಮೆ ಬರ್ತಾ ಇದೆ ಅಂದ್ರೆ ನಾವ್ ಎಮ್ಮೆ ನೋಡಲ್ಲ, ಎಮ್ಮೆ ಎಲ್ಲಿದೆ ಎಲ್ಲಿ ಜಾಗ ಖಾಲಿ ಇದೆ ನೋಡ್ಕೊಂಡು ಹೋಗ್ತಿರ್ತೀವಿ. ನೀವೇನ್ ನೋಡ್ತಿರ್ತೀರಿ? ಎಮ್ಮೆ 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 ಅಂತಿದಂಗೆ ಎಮ್ಮೆಗೆ ಹೋಗಿ ಹೊಡೆದೇ ಬಿಟ್ಟಿರ್ತೀರಾ. ಅಂದ್ರೆ ಸ್ಲೋ ಡ್ರೈವರ್ಸ್ ಅಬ್ಸ್ಟ್ಯಾಕಲ್ಸ್ ಗಳನ್ನ ನೋಡ್ತಾ ಇರ್ತಾರೆ, ಫಾಸ್ಟ್ ಡ್ರೈವರ್ಸ್ ಕ್ಲಿಯರ್ ಸ್ಪಾಟ್ ನೋಡ್ತಾರೆ. ಇದನ್ನ ಸ್ಟಡಿಗೂ ಅಪ್ಲೈ ಮಾಡ್ತೀವಿ ನಾವು. Fast reading and slow reading ಅಲ್ಲಿ slow reading is the worst. ಹಿಂಗ್ ತಕೊಂಡ್ ನೀವು ಓದಕ್ ಸ್ಟಾರ್ಟ್ ಮಾಡ್ತೀರಾ, ನಿಧಾನಕ್ಕೆ ಓದ್ತಾ ಇರ್ತೀರ ಅಂತಿದ್ದಂಗೆ ಸ್ವಲ್ಪ ಹೊತ್ತು ಆಗ್ತಿದ್ದಂಗೆ ಇವತ್ತು ವರ್ಕ್ಶಾಪಿಗೆ ಹೋಗಿದ್ದೆ, Manjunath_Sir ಇದ್ ಹೇಳ್ತಾ ಇದ್ರು, ಇವತ್ತು ಕಾಮರ್ಸ್ ಕ್ಲಾಸಲ್ಲಿ ಕೂತಿದ್ದೆ, ಲುಬ್ನಾ ಮೇಡಮ್ ಇದ್ ಹೇಳ್ತಾ ಇದ್ರು, ಏನೇನೋ ತಲೆ ಹೋಗ್ತಿರೋದು. ಹಿಂಗ್ ಇಟ್ಕೊಂಡ್ ಟಕ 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 ಸ್ಪೀಡಲ್ಲಿ ಹೋಗ್ತಾ ಇದ್ರೆ ನಿಮ್ ಮೈಂಡ್ ಡೈವರ್ಟ್ ಆಗಲ್ಲ. ಫಾಸ್ಟ್ ಡ್ರೈವರ್ ತರ ಇರ್ಬೇಕು, ಫಾಸ್ಟ್ ರೀಡಿಂಗ್ ಇರ್ಬೇಕು. ಫಾಸ್ಟ್ ರೀಡಿಂಗ್ ಟೆಕ್ನಿಕ್ಸ್ ಗಳೇನು ಹೇಳ್ತೀವಿ, ಅವಾಗ ಸ್ಪೀಡ್ ಅಪ್ ಆಗ್ತಾ ಇರತ್ತೆ ನಿಮ್ ಸ್ಟಡಿ ನಾಲೆಡ್ಜ್ ಎಲ್ಲ. ಫೋಕಸ್ ಯಾಕೆ ನಿಮ್ಮಲ್ಲಿ ಇಲ್ಲ? ಈಗಿನ ಹುಡುಗರು ನಾವು ಜೆಡ್ ಜನರೇಷನ್ ಅಂತ ಕರಿತೀವಿ, ಝೆಡ್ ಜನರೇಷನ್, ಜೆನ್ ಜನರೇಷನ್ ಅಂತ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹನ್ನೆರಡರವರೆಗೂ ಇರೋ ಹುಟ್ಟಿರೋ ಹುಡುಗರು ಇದಿರಲ್ಲ ನೀವು, ನಿಮ್ಗೂ ನಮ್ಗೂ ಒಂದೇ ಅಲ್ಲ. We are different, you are different. ನಮ್ಮ ಆಟಿಟ್ಯೂಡು, ನಮ್ಮ ಮನೋಭಾವ, ನಮ್ ಸ್ಪೀಡೇ ಚೇಂಜ್. ನಿಮ್ ಸ್ಪೀಡು ಅಲ್ಟ್ರಾಸೋನಿಕ್, ಅಂದ್ರೆ ಶಬ್ದಕ್ಕಿಂತ ವೇಗವಾಗಿ ಹೋಗ್ತಾ ಇದ್ದೀರಾ ನೀವು. ಏನಾಗಿದೆ ಪ್ರಾಬ್ಲಮ್ ನೋಡ್ರಿ ಇಲ್ಲಿ. ನಾವೆಲ್ಲ ಏನ್ ಮಾಡ್ತಾ ಇದ್ವಿ ಅಂದ್ರೆ ಟೆಸ್ಟ್ ಕ್ರಿಕೆಟ್ ನೋಡ್ತಾ ಇದ್ವಿ. ವೈಟ್ ಶರ್ಟ್ ಇದೆಯಲ್ಲ ಅದು.
ಇವತ್ ಶುರು ಆದ್ರೆ ಐದ್ ದಿನಕ್ಕೆ ರಿಸಲ್ಟ್ ಬರೋದು, ಫಿಫ್ತ್ ಡೇ ರಿಸಲ್ಟ್ ಐದನೇ ದಿನಕ್ಕೆ. ಐದ್ ದಿನದವರೆಗೂ ಯಾರು ಗೆಲ್ತಾರೆ, ಸೋಲ್ತಾರೆ, ಗೆಲ್ತಾರೆ, ಸೋಲ್ತಾರೆ ಕಾಯುವಂತ ತಾಳ್ಮೆ ಇತ್ತು. ಆಮೇಲೆ ಆಮೇಲೆ ನಮ್ ಕಾಲ ಹೋಗ್ತಾ ಬಂತೇನೋ ಗೊತ್ತಿಲ್ಲ, ಒನ್ ಡೇ ಮ್ಯಾಚ್ ಸ್ಟಾರ್ಟ್ ಆಯ್ತು. ಬೆಳಿಗ್ಗೆ ಮ್ಯಾಚ್ ಸ್ಟಾರ್ಟು, ಸಾಯಂಕಾಲ ರಿಸಲ್ಟ್ ಡಿಕ್ಲೇರ್ಡ್. ಆಮೇಲೆ ಬಂತು ಯಾವ್ದು ಟಿ ಟ್ವೆಂಟಿ. ಏಳುವರೆಗೆ ಮ್ಯಾಚ್ ಸ್ಟಾರ್ಟ್ ಆಗತ್ತೆ, ಹತ್ತುವರೆಗೆ ಮುಗ್ದೋಗತ್ತೆ, ಮೂರೇ ತಾಸು. ಐದು ದಿನದ ಅಟೆನ್ಷನ್ ಸ್ಪ್ಯಾನ್ ಮೂರ್ ಗಂಟೆಗೆ ಬಂದು ನಿಂತ್ಕೊಂಡಿದೆ. ಜಸ್ಟ್ ಟ್ವೆಂಟಿ ಇಯರ್ ಅಲ್ಲಿ, ಇಪ್ಪತ್ತು ವರ್ಷದಲ್ಲಿ ಆಗಿರೋ ಬದಲಾವಣೆ ಇದು. ಟೆಸ್ಟ್ ಮ್ಯಾಚ್ ಯಾರು ನೋಡಲ್ಲ ಈಗ. Let's see, Lagaan ಅಂತ ಪಿಕ್ಚರ್ ಬಂದಿತ್ತು ಎರಡ್ ಸಾವಿರನೇ ಇಸ್ವಿನಲ್ಲಿ. ಫಿಲಂ ಟೈಮ್ ನಾಲ್ಕು ತಾಸು ಪಿಕ್ಚರ್ ಅದು, ನಾಲ್ಕು ತಾಸು ಪಿಕ್ಚರ್. ನಾಲ್ಕು ತಾಸು ಕುತ್ಕೊಂಡು ನೋಡ್ತಾ ಇದೀವಿ ನಾವು, ಇನ್ನೂರ ಮೂವತ್ತ್ ಮೂರ್ ನಿಮಿಷ. ನೀವೀಗ ಆ ಕಡೆ ಇದೆಯಲ್ಲ, ಅಮ್ಮಮ್ಮ ಪಾತಿಯೇ ಮುಗೀತು, ಇಪ್ಪತ್ತ್ ಮೂರ್ ಸೆಕೆಂಡ್ ಅಲ್ಲಿ ಕ್ಲೋಸ್. ಅದಿನ್ನು ಮುಗ್ದಿರುತ್ತೋ ಇಲ್ಲ, ನೀವ್ ಹಿಂಗ್ ಅಂದ್ಬಿಟ್ಟಿರ್ತೀರಾ. ಅಂದ್ರೆ your attention span is very less. ತುಂಬಾ ಕಡಿಮೆ ಅಟೆನ್ಷನ್ ಮಾಡ್ಕೊಂಡಿದ್ದೀರಾ, ಅವಧಾನ ಅವಧಿ ಕುಸ್ದೋಗಿದೆ. ತುಂಬಾ ಹೊತ್ತು ಒಂದ್ ವಿಚಾರವನ್ನ ಕಲಿಯಕ್ ರೆಡಿ ಇಲ್ಲ. ಕಲಿಯಕ್ ರೆಡಿ ಇಲ್ಲ ಅಂದ್ರೆ ಸಕ್ಸಸ್ ಇಲ್ಲ. ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ಕನ್ನಡದಲ್ಲಿ ಫಿಲಮ್ಗಳನ್ನ ರೆಡಿ ಮಾಡ್ತಾರೆ. ನಿಮ್ ಫಿಲ್ಮ್ ಅಂದ್ರೆ ತುಂಬಾ ಇಷ್ಟ ಅಲ್ಲ, ಮೂರ್ ತಿಂಗಳಲ್ಲಿ ಒಂದ್ ಫಿಲಮ್ ಮಾಡ್ಬೋದು, ತ್ರೀ ಮಂತ್ ಅಲ್ಲಿ ಒಂದ್ ಫಿಲಮ್ can prepare. Okay, ನಾನು ಒಂದ್ ಫಿಲಮ್ ಅಲ್ಲಿ ಆಕ್ಟ್ ಮಾಡಕ್ ಹೋಗಿದ್ದೆ. ಈ ಈ ತಿಂಗಳು ನೆಕ್ಸ್ಟ್ ಮಂತ್ ರಿಲೀಸ್ ಇದೆ ಅದು. ಹೆಚ್ಚು ಕಡಿಮೆ ಹನ್ನೆರಡು ನಿಮಿಷ ನಾ ಫಿಲ್ಮ್ ಅಲ್ಲಿ ಇದ್ದೀನಿ. ಅವಾಗ ಫಿಲ್ಮ್ ಇಂಡಸ್ಟ್ರಿ ಏನು ಅಂತ ನಂಗೆ ಗೊತ್ತಾಯ್ತು. ಏನು ಅಂತ ಅಂದ್ರೆ, ಮೂರ್ ತಿಂಗಳಿಗೆ ಪಿಕ್ಚರ್ ರೆಡಿ ಮಾಡ್ಬೋದು, ಫಿಲಮ್ ರಿಲೀಸ್ ಆಗತ್ತೆ, ಫ್ಲಾಪ್ ಆಗಿ ಮನೆಗೆ ಹೋಗುತ್ತೆ. ಆದ್ರೆ ಮೂರು ವರ್ಷ ಕಷ್ಟಪಟ್ಟು ಒಂದ್ ಪಿಕ್ಚರ್ ಮಾಡಿದ್ರು ಅಂದ್ರೆ ಆ ಫಿಲಂ ಸೋಲು ಅನ್ನೋ ಮಾತೇ ಇಲ್ಲ. ಕೆ ಜಿ ಎಫ್ ಮೂರ್ ವರ್ಷ ತಗೊಂತು, ಟ್ರಿಪಲ್ ಆರ್ ಮೂರ್ ವರ್ಷ ತಗೊಂತು, ಬಾಹುಬಲಿ ಮೂರ್ ವರ್ಷ ತಗೊಂತು, ಕಾಂತಾರ ಎರಡೂವರೆ ವರ್ಷ ತಗೊಂತು. ಯಾವ್ದ್ಯಾವ್ದು ಹೆಚ್ಚು ಟೈಮ್ ತಗೊಂಡು ಅಚೀವ್ ಆಗುತ್ತೋ ಅದು ಬಿಗ್ಗೆಸ್ಟ್ ಸಕ್ಸಸ್ ಬರುತ್ತೆ. ಮೂರ್ ತಿಂಗಳಲ್ಲಿ ಧಾರಾವಾಹಿಗಳು ಹೆಂಗಾಗ್ತಾವ ಗೊತ್ತಾ ನಿಮಗೆ? ಇವತ್ ಬೆಳಿಗ್ಗೆ ಶೂಟಿಂಗ್ ಸ್ಟಾರ್ಟು, ಸಾಯಂಕಾಲ ಶೂಟಿಂಗ್ ಮುಗಿಯುತ್ತೆ, ನಾಳೆ ಎಡಿಟ್ ನಾಳೆ ಸಾಯಂಕಾಲಕ್ಕೆ ಬರುತ್ತೆ. ಅಂದ್ರೆ ನಾಳೆಯ ಪ್ರೋಗ್ರಾಮ್ ಇವತ್ ಶೂಟ್ ಆಗ್ತಿರ್ತವೆ, ಅಷ್ಟ್ ಫಾಸ್ಟ್. ಯಾವ್ದಾರು ಧಾರಾವಾಹಿಗಳ ಸೀನ್ ನೆನ್ಪಿದೆ ಅಂದ್ರೆ ನೆನ್ಪಿಲ್ಲ. ಯಾಕೆ ಅಂದ್ರೆ ಒಂದು ಕಾಂತಾರದ ಓ ಅನ್ನೋದು ಈಗ್ಲೂ ಕಣ್ಮುಂದ್ ಬರುತ್ತೆ, ಅದ್ ಪ್ರಿಪೇರ್ ಹಂಗ್ ಮಾಡಿರ್ತಾರೆ. ಅದೇ ಧಾರಾವಾಹಿಯಲ್ಲಿ ಚಾಕು ತಗೊಂಡ್ ಹಿಂಗ್ ಬರ್ತಾ ಇರೋದು, ಅವ್ನು ಹಾಕೇ ಇಲ್ಲ ಸರ್, ಎಷ್ಟ್ ದಿನ ಬರ್ತಾನೆ ಇದ್ದಾನೆ ಅಂತೀರ ನೀವು. ಹಿಂಗ್ ಮಾಡಿದಾಗ ಅದು ನೆನ್ಪಿರಲ್ಲ. That reason attention span should be increase. ಅಂದ್ರೆ ಓದಕ್ ಕುತ್ಕೊಂಡ್ರಿ ಅಂದ್ರೆ ನೀವು ಸುಮ್ ಕುತ್ಕೊಂತಿರ್ಬೇಕು. ಹೆಂಗ್ ಕುತ್ಕೊಂತಿರ್ಬೇಕು ಅಂದ್ರೆ, ಹಿಂಗ್ ಕುತ್ಕೊಂಡ್ರೆ ಹತ್ತು ಗಂಟೆಗೆ ಹನ್ನೊಂದ್ ಹನ್ನೆರಡು ಒಂದ್ ಗಂಟೆ ಆದ್ರೂ ಓದ್ತಾ ಇರ್ಬೇಕು. ನೀವ್ ಹೆಂಗೆ ಅಂದ್ರೆ ಹತ್ತು ಗಂಟೆಗೆ ಕೂತ್ಕೋತೀರಾ, ಹತ್ತು ಗಂಟೆ ಐದ್ ನಿಮಿಷಕ್ಕೆ ಹತ್ತು ನಿಮಿಷಕ್ಕೆಲ್ಲ ಎದ್ದೇಳ್ಬೇಕು ಅನ್ಸ್ತಾ ಇರತ್ತೆ. ಅಟೆನ್ಷನ್ ಸ್ಪ್ಯಾನ್ ಅಂದ್ರೆ ಒಂದ್ ಕಡೆ ಕೂತ್ರೆ ಆ ಕೆಲ್ಸ ಮಾಡುವಂತ ಬದ್ಧತೆ, ಅದನ್ನ ಇಂಪ್ರೂವ್ ಮಾಡ್ಕೊಂಡ್ರೆ ಮಾತ್ರ ಗೆಲ್ತೀರಾ. ರೀಲ್ಸ್ ಇಂದ ಲಗಾನ್ ಕಡೆಗೆ ಶಿಫ್ಟ್ ಆಗ್ಬೇಕು ನೀವು. ಅಂದ್ರೆ ಲಾಂಗ್ ಡ್ಯೂರೇಷನ್ ಒಂದ್ ಕೆಲ್ಸ ಮಾಡುವಂತ ಬುದ್ಧಿ ಬರ್ಬೇಕು.
ಈಗ ನಮ್ ಕಾಲೇಜಲ್ಲಿ ಕೆಲವರೆಲ್ಲ ಲೆಕ್ಚರರ್ಸ್ಗಳು ಪ್ರಿಪೇರ್ ಆಗ್ತಾ ಇರ್ತಾರೆ, ನೋಡ್ತೀನಿ, ಏನೋ ಒಂದು ಡಾಕ್ಯುಮೆಂಟ್ ರೆಡಿ ಮಾಡ್ತಿರ್ತಾರೆ, ಕೂತ್ಕೊಂಡ್ರೆ ಎರಡೆರಡು ಅವರ್ ಎದ್ದೇಳಲ್ಲ. ನೀವ್ ಹಂಗಲ್ಲ, ಹತ್ತತ್ತು ನಿಮಿಷಕ್ಕೆ ಎದ್ದು ತಿರ್ಗಾಡ್ತಿರ್ತೀರಿ. ಆದ್ರೆ ಅಟೆನ್ಷನ್ ಸ್ಪ್ಯಾನ್ ಇದ್ರೆ ಮಾತ್ರ ಗೆಲ್ಲೋದು. ಬಾಹುಬಲಿ ಆಗಿದ್ದು, ಟ್ರಿಪಲ್ ಆರ್ ಆಗಿದ್ದು ರಾಜಮೌಳಿರಿಂದ. ಮೂರ್ ಮೂರ್ ವರ್ಷ ಒಂದ್ ಫಿಲಂ ತಗೋತಾರ ಅವ್ರು, ತ್ರೀ ಇಯರ್ಸ್. ನೀವು ಅಷ್ಟೇ ಲಾಂಗ್ ಅವರ್ ಪ್ರಿಪೇರ್ ಮಾಡಿದ್ರಿ ಅಂದ್ರೆ ಏನ್ ಬೇಕಾದ್ರೂ ಪಡ್ಕೋಬಹುದು.